ಎಪ್ಪತ್ತೈದು ವರ್ಷ, ನೂರಾರು ಭಾಷೆ, ಹೆಚ್ಚು ಕಮ್ಮಿ ಎಂಟರಿಂದ ಒಂಬತ್ತು ಧರ್ಮಗಳು, ಎರಡು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು, ಎಷ್ಟು ವಿಭಿನ್ನ ಸಂಸ್ಕೃತಿ. ಇಂಥ ವಿಭಿನ್ನ ಸಂಸ್ಕೃತಿಯ ಒಂದು ದೇಶ ಭೂಮಿ ಮೇಲೆ ಬೃಹತ್ವಾಗಿ ಉಳಿದಿದ್ರೆ ಅದು ಈ ದೇಶದ ಸಂವಿಧಾನ ಕಾರಣ ಅನ್ನೋದನ್ನ ಮರಿಬಾರದು.
ಈಗ ಈ ಭಾರತದಲ್ಲಿ ನಮಗೆ ಸಂವಿಧಾನವನ್ನು ವಿರೋಧ ಮಾಡುವಂಥ ಜನ ಮನುವಾದಿಗಳು ಇಲ್ಲಿ ಆಳ್ವಿಕೆ ಮಾಡೋದಕ್ಕೆ ಯೋಗ್ಯರಲ್ಲ.
ಏನಾಗೋಗ್ಬಿಟ್ಟಿದೆ ರಾಜಕೀಯ ವ್ಯಕ್ತಿಗಳಿಗೆ ಇವತ್ತು ನನ್ನ ನೋಡಿದಾಗೆ ಒಂದು ತಮ್ಮ ನಂಬಿಕೆಗಳ ನಿಲುವನ್ನು ದೃಢಪಡಿಸಿಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ದೇಶದಲ್ಲಿರ್ತಕ್ಕಂಥ ಜನಗಳು ಎಲ್ಲರೂ ಸುಖವಾಗಿರಬೇಕು, ನಾವೆಲ್ಲರೂ ಒಟ್ಟಾಗಿರ್ಬೇಕು ಅನ್ನೋ ರೀತಿಯಿಂದ ಯಾರು ಮಾತಾಡ್ತಾ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಶಾಂತಿಯಿಂದ ಸೋದರತ್ವದಿಂದ ಬದುಕುವಂಥ ಒಂದು ಆ, ಸಮಾಜವನ್ನ ಕಟ್ಟೋದಕ್ಕೆ ನಾವು ಬಾಬಾ ಸಾಹೇಬ್ Ambedkar ಮತ್ತು ಸಂವಿಧಾನವನ್ನ ಪದೇ ಪದೇ ಬಳಸ್ತೀವಿ, ನೆನೆಸ್ತೀವಿ ಮತ್ತು ಅದರ ಆಧಾರದ ಮೇಲೇನೆ ನಾವು ಮುಂದೆ ಹೋಗ್ತಾ ಇದೀವಿ.
ಮೇಡಮ್, ಅಮಿತ್ ಶಾ ಅವರು ಸಂವಿಧಾನದ ಬಗ್ಗೆ, ಸಂವಿಧಾನ ಸಂವಿಧಾನ ಶಿಲ್ಪಿಯ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿರುವಂಥದ್ದು.
ಹಾ
ಆ, Ambedkar Ambedkar ಅನ್ಬೋದು ಒಂದು ವ್ಯಸನ ಆಗಿದೆ, ಫ್ಯಾಷನ್ ಆಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಾ ಹೌದೌದು, ನೋಡಿ, ಅದು ಫ್ಯಾಷನ್ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆಮೇಲೆ ನಾನು ಹೇಳ್ತೇನೆ, ಅಮಿತ್ ಶಾ ಅವರು ಎಷ್ಟು ಸಾರಿ ಹೇಳಿದಾರಂದ್ರೆ ಅವರು ಏಳು ಜನ್ಮ, ಈ ಏಳು ಜನ್ಮಗಳು ಅವರು ಒಳ್ಳೆ ಸ್ವರ್ಗ ಕಾಣಬೇಕಾದ್ರೆ ಅವರು ಮತ್ತೆ ಮತ್ತೆ ಪ್ರಾರ್ಥನೆ ಮಾಡಲಿ. ಅದು ಯಾವುದು ಭಗವಂತ ಅಂದಿದಾರಲ್ಲ, ಆ ಭಗವಂತನ ಪ್ರಾರ್ಥನೆ ಮಾಡಿ ಅವ್ರು ಸ್ವರ್ಗಕ್ಕೆ ಹೋದರೆ ಇಲ್ಲೇ ಜನ ಸುಖವಾಗಿರ್ತಾರೆ. ಅವ್ರು ಮೊದಲು ಹೋಗಬೇಕು. ಯಾಕೆಂದ್ರೆ ಏಳು ಜನ್ಮ ಅಂದರೆ ಇಲ್ಲಿ ಈ ಕಡೆ ತಿರುಗಿ ನೋಡೋಂಗಿಲ್ಲ ಅವ್ರು ಏಳು ಜನ್ಮದ ತನಕ. ಅವ್ರು ಅವ್ರಿಗೆ ಬೇಕದು, ನಮಗೆ ಬೇಕಾಗಿಲ್ಲ. ಇಲ್ಲೇ ಜನಕ್ಕೆ ನಾವು ಇಲ್ಲಿ ಸ್ವರ್ಗ ಅನ್ನುವಂಥದ್ದೇನು ಸುಖವಾದ ಶಾಂತಿಯಿಂದ ಸೋದರತ್ವದಿಂದ ಬದುಕುವಂಥ ಒಂದು ಸಮಾಜವನ್ನು ಕಟ್ಟೋದಕ್ಕೆ ನಾವು ಬಾಬಾ ಸಾಹೇಬ್ Ambedkar ಮತ್ತು ಸಂವಿಧಾನವನ್ನು ಪದೇ ಪದೇ ಬಳಸ್ತೀವಿ, ನೆನೆಸ್ತೀವಿ ಮತ್ತು ಅದರ ಆಧಾರದ ಮೇಲೇ ನಾವು ಮುಂದೆ ಹೋಗ್ತಾ ಇದೀವಿ. ಈ ಭಾರತ ಇಂಡಿಯಾ ದೇಶ ಕಟ್ಟೋದಕ್ಕೆ ಬರೀ ಇಂಡಿಯಾ ದೇಶ ಅಲ್ಲ, ಬೇರೆ ರಾಜ್ಯದ ಜನಗಳು ಕೂಡ ಜ್ಞಾನಸೂರ್ಯ ಅನ್ನೋ ಮಾತನ್ನು ಅವ್ರು ಬಿರುದನ್ನು ಕೊಟ್ಟಿದ್ದಾರೆ. ಅವರು ಅಷ್ಟು ಮೇಧಾವಿ. ಅವರು ಬರೀ ಜ್ಞಾನಿ ಅಲ್ಲ ಅಷ್ಟೇ ಅಲ್ಲ, ಬರೀ ಓದ್ಕೊಂಡು ಒಂದು ಪಾಂಡಿತ್ಯವನ್ನು ಗಳಿಸ್ಕೊಂಡಿದ್ದಾರೆ ಅಷ್ಟೇ ಅಲ್ಲ, ಅವರು ಮಾನವೀಯತೆಯ ಸಾಕಾರ ಮೂರ್ತಿ. ಆದ್ರಿಂದಲೇ ಅವರು ಮಹಿಳೆಯರು, ಪುರುಷರು, ದಲಿತರು, ಬಡವರು, ಶ್ರೀಮಂತರು, ಎಲ್ರಿಗೂ, ರೈತರು, ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗುವಂಥ ರೀತಿಯಲ್ಲಿ ಅವರು ನಡ್ಕೊಂಡಿದ್ದಾರೆ. ಅಂಥ ಸಾಹಿತ್ಯವನ್ನು, ಅಂಥ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಅದರ ಬೆಳಕಿನಲ್ಲಿ ನಾವು ಮುಂದೆ ಹೋಗ್ತಾ ಇದೀವಿ. ಅಂಥ ಬೆಳಕನ್ನು ಕಾಣೋದಕ್ಕೆ ಸಾಧ್ಯ ಆಗ್ಲಾರ್ದಂಥ ಅಮಿತ್ ಶಾ ಕುರುಡರು. ಅವರಿಗೆ ಕಣ್ಣಿದ್ದು ಕುರುಡ್ರಿದ್ದಾರೆ, ಅವ್ರಿಗೆ ತಲೆಯಲ್ಲಿ ಮೆದುಳಿಲ್ಲ. ಮೆದುಳಿದ್ದು ಕೂಡ ಅವ್ರು ಬಹುಶಃ ಮೆದುಳೇ ಇಲ್ಲ ಅಂತ ಅನ್ಸತ್ತೆ. ಯಾಕೆಂದರೆ ಅವ್ರ ತಲೆಯಲ್ಲಿ ಏನಾದ್ರು ಸ್ವಲ್ಪ ಮ ಮೆದುಳಿದಿದ್ರೆ, ಅವ್ರ ಕಣ್ಣಿನ ಮುಂದೆ ಒಂದು ಬೆಳಕಿದ್ದಿದ್ರೆ ಅವರು ಬಾಬಾ ಸಾಹೇಬ್ರ ಬಗ್ಗೆ ಅಷ್ಟು ಲಘುವಾಗಿ ಮಾತಾಡ್ತಿರ್ಲಿಲ್ಲ. ಆದ್ರಿಂದ ಅವರು ಏನು ಮಾತಾಡಿದಾರೋ ಅದು ಅಕ್ಷಮ್ಯ. ಅವರು ಯಾವ ದೇವರು ದಿಂಡ್ರು ಅಂತ ನಾವೇನು ಹೇಳ್ತೀವಿ, ಅವು ಮನುವಾದ ಅಂತ ಮನುವಾದವನ್ನೇ ಇವತ್ತಿಗೂ ಕೂಡ ಅವರು ಜಾರಿ ತಂದ್ಕೊಂಡಿದ್ದಾರೆ. ಅದು ಮತ್ತೆ ಅದನ್ನು ಕಾಪಾಡ್ಕೊಳ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಸಂವಿಧಾನ ದ್ವೇಷಿ ಇದ್ದಾರೆ. ಅಂಥ ಜನಗಳು ರಾಜಕೀಯದಲ್ಲಿ ಇರಬಾರ್ದು. ಈಗ ಈ ಭಾರತದಲ್ಲಿ ನಮಗೆ ಸಂವಿಧಾನವನ್ನು ವಿರೋಧ ಮಾಡುವಂಥ ಜನ ಮನುವಾದಿಗಳು ಇಲ್ಲಿ ಆಳ್ವಿಕೆ ಮಾಡೋದಕ್ಕೆ ಯೋಗ್ಯರಲ್ಲ.
ನಾನು ಸೀಟ್ ಬರ್ದಿಲ್ಲ ಅಂತ ಇಷ್ಟಾದರೂ ಮಾತಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಅವರು ತುಂಬ ಸ್ಪಷ್ಟವಾಗಿ ಅವ್ರಿಗಿರೋ ಲೋಕಸಭಾ ಫಲಿತಾಂಶದ ಪಾಠ ಏನಪ್ಪಾ ಅಂತಂದ್ರೆ, ನಾವು ಉತ್ತ ಲೋಕಸಭಾ ಚುನಾವಣೆಗಳಲ್ಲಿ ವಿಶೇಷವಾಗಿ ಉತ್ತರ ಭಾರತದಲ್ಲಿ ದಲಿತರು ಓಟ್ ಕಳ್ಕೊಂಡಿದ್ದೀವಿ, Ambedkar ಸಂವಿಧಾನ ಅಂತೇಳಿ ನಾವು ಉಚಾಯಿಸಿ ಮಾತಾಡಿದ್ವಿ, ಆ ಕಾರಣಕ್ಕಾಗಿ ಅಂತೇಳಿ ಪ್ಯಾಚಪ್ ಮಾಡಕ್ಕಿದ್ದಾರೆ. ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ಸಂಘ ಪರಿವಾರ ಜ ನವೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರರ ತನಕ ಸಂವಿಧಾನ ಸಮ್ಮಾನ ಅಭಿಯಾನ ಅಂತ ಒಂದು ಶುರು ಮಾಡಿದೆ. ಅದರಲ್ಲಿ ಅವರು Congress ಸರ್ವನಾಶ ಮಾಡ್ತು, Ambedkar ನ ಉಳಿಸ್ತಿರೋರು ನಾವು, ಸಂವಿಧಾನನ ಉಳಿಸ್ತಿರೋರು ನಾವು ಅಂತ ಸುಳ್ಳು ಪೊಳ್ಳುಗಳನ್ನ ಇಟ್ಕೊಂಡು ಪ್ರಚಾರ ಮಾಡ್ತಿದ್ದಾರೆ. Congress ಇದನ್ನ ಸಂವಿಧಾನ ಉಳಿಸ್ತು ಅಂತಲ್ಲ ಅದರ ಅರ್ಥ. ಇವ್ರು ಹೇಳ್ತಿರೋದೆಲ್ಲ ಸಿಕ್ಕಾಪಟ್ಟೆ ಸುಳ್ಳುಗಳನ್ನ ಹೇಳ್ತಿದ್ದಾರೆ. ಇವತ್ತು ನಾವು ಬಂದು ಇಲ್ಲಿ ಹೋರಾಟ ಮಾಡ್ತಿರೋದು ಕೇವಲ ಅವನು ಬಾಯಿ ತಪ್ಪಿ ಒಳಗಡೆ ಇರುವಂತ ದ್ವೇಷ ವಿಷನೆಲ್ಲ ಕಕ್ಕಿರೋದ್ರಿಂದ ಮಾತ್ರ ಈ ಪ್ರತಿಭಟನೆ ಸೀಮಿತವಾಗಬಾರ್ದು. ಯಾಕಂದ್ರೆ ಇದೇ ಅವರ ಅಸಲಿ ರೂಪ. ಉದಾಹರಣೆಗೆ ಇವತ್ತಿಗೂ ಕೂಡ ಗುಜರಾತಿನ ಸರ್ಕಾರಿ ಕಚೇರಿಗಳಲ್ಲಿ Ambedkar ಅವರ ಭಾವಚಿತ್ರ ಇಲ್ಲ. ಯಾಕೆ ಅಂತನ್ಬಿಟ್ಟು ಒಬ್ರು ಆರ್ ಟಿ ಐನಲ್ಲಿ ಪ್ರಶ್ನೆ ಮಾಡಿದಾಗ ಭಾರತದ ರಾಷ್ಟ್ರೀಯ ನಾಯಕರು ಒಂಬತ್ತು ಜನ ಅಂತನ್ಬಿಟ್ಟು ಸರ್ಕಾರ ಪಟ್ಟಿ ಮಾಡಿದೆ. ಅದರಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಇದ್ದಾರೆ, Ambedkar ಇಲ್ಲ ಇವತ್ತಿಗೂ. ಇವತ್ತು ಇದರ ಬಗ್ಗೆ ಏನ್ ಹೇಳ್ತಾರೆ BJP ಸರ್ಕಾರ, ಏನ್ ಹೇಳುತ್ತೆ ಮೋದಿ, ಏನ್ ಹೇಳ್ತಾರೆ, ನಾವೇ ದೊಡ್ಡ ಸಂವಿಧಾನ ರಕ್ಷಕರು ಅಂತ ಹೇಳೋರು. ಅಷ್ಟು ಮಾತ್ರ ಅಲ್ಲ, ಈ ಜನವರಿ ಒಂದಕ್ಕೆ ಭೀಮಾ ಕೊರೆಗಾಂವ್ ಹೋರಾಟದ ಬಗ್ಗೆ ನಾವೆಲ್ಲರೂ ಕೂಡ ಒಟ್ಟು ಸೇರ್ತೀವಿ. ಭೀಮಾ ಕೊರೆಗಾಂವ್ಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ Ambedkar ಹೋಗಿ ಬಂದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಗೋಳ್ವಾಲ್ಕರ್, ಆ ನಂತರ ಸರಸಂಘ ಚಾಲಕರಾಗ್ತಾರೆ ಅವರು, ಆರ್ ಎಸ್ ಎಸ್ ನ ನಾಯಕ ಬರೀತಾರೆ, ಒಬ್ಬ ದಲಿತರ ನಾಯಕ ಇದ್ದಾರೆ, ಭೀಮಾ ಕೊರೆಗಾಂವ್ ಹೋರಾಟದಲ್ಲಿ ಬ್ರಿಟಿಷರ ಜೊತೆ ಕೈಗೂಡಿಸಿದಂಥವ್ರನ್ನ ಇವರು ಹೀರೋಗಳು ಅಂತ ಮೆರೆಸ್ತಿದ್ದಾರೆ. ಇಂಥ ವಿಕೃತಿ ಇಂಥ ವಿಕೃತಿ ಒಬ್ಬ ನಾಯಕರಲ್ಲಿದೆ, ಇವರನ್ನ ನಾವು ಯಾವ ಕಾರಣಕ್ಕೂ ನಾಯಕರಾಗಿ ಪರಿಗಣಿಸಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಅವರ ಅಸಲಿ ಸ್ವರೂಪ. ಅಷ್ಟು ಮಾತ್ರ ಅಲ್ಲ, ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆದಮೇಲೆ ಮೂಂಜೆ ಅಂತೇಳಿ ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ ನ ಎರಡಕ್ಕೂ ನಾಯಕರಾತ ಹೆಡ್ಗೆವಾರ್ಗೂ ಹೆಡ್ಗೆವಾರ್ ಈತನ ಶಿಷ್ಯ. ಈತ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ, Ambedkar ಗೆ ಸಹಾಯ ಮಾಡುವುದು ಎಂದರೆ ಹಾವಿಗೆ ಹಾಲೆರದಂತೆ ಅಂತ. ಇದು ಇವರ ಅಸಲಿ ಸ್ವರೂಪ. ಇದು ಅಕಸ್ಮಾತ್ ಬಾಯಿ ತಪ್ಪಿ ಬಂದಿರೋದಲ್ಲ. ಕೆಲವು ಸಜ್ಜನರಿದ್ದಾರೆ ಎಡಪಂಥೀಯ ಮತ್ತು ಪ್ರಗತಿಪರ ಸಜ್ಜನರಲ್ಲೂ ಕೂಡ, ಪಾಕ್ಷ ಅವನು Congress ನ ಲೇವಡಿ ಮಾಡಕ್ ಹೋಗಿ ಹಿಂಗ್ ಮಾತಾಡಿರೋದಲ್ವಾ, ನಾವು ಅದನ್ನ ಸುಮ್ಮನೆ ನಾವು ಆರ್ ಎಸ್ ಎಸ್ನವ್ರ ತರ ಎಳಿಬಾರ್ದಲ್ವಾ ಅಂತ ಕೆಲವರು ಮಾತಾಡ್ತಿದ್ದಾರೆ. ಇದು ಒಳಗಡೆ ಇರೋ ವಿಷ. ಇದು ಆ ವಿಷ ಸಹಜವಾಗಿಯೇ ಹೊರಗಡೆ ಬಂದಿದೆ. ಹೀಗಾಗಿ ಕೂಡ ನಮ್ಮ ಈ ಹೋರಾಟ Ambedkar ಬಗ್ಗೆ ಲೇವಡಿ ಮಾಡಿದ್ರು ಅನ್ನೋದಕ್ಕೆ ಮಾತ್ರ ಸೀಮಿತ ಆದ್ರೆ Ambedkar ನೇ ನಾಶ ಮಾಡೋದಕ್ಕೆ ಅವರೊಂದು ದೊಡ್ಡ ಯೋಜನೆ ರೂಪಿಸಿದ್ದಾರೆ. ಸಂವಿಧಾನ ಏನು ಬದಲಾಯಿಸೋದಿಲ್ಲ, ಸಂವಿಧಾನ ಉಳಿಸ್ಕೊಂಡೇ Ambedkar ನ ಮತ್ತು ಸಂವಿಧಾನವನ್ನ ನಾಶ ಮಾಡ್ತಾರೆ. ಆ ನಿಟ್ಟಿನಲ್ಲಿ Ambedkar ಅವರ ಮತ್ತು ಪ್ರಜಾತಂತ್ರದ ನಿಜವಾದ ಆಶಯವನ್ನ ಉಳಿಸ್ಕೊಳ್ಳುವುದಕ್ಕೆ ಇದು ಕೂಡ ಆ ಒಂದು ಹೋರಾಟವನ್ನ ಗಟ್ಟಿಯಾಗಿ ಕಟ್ಟೋದಕ್ಕೆ ಪೂರಕವಾಗಿ ಬರಬೇಕು ಅಂತ ಹೇಳಿ ನನ್ನ ಮಾತು.
ಊಟ ಮಾಡೋದು, ಮಲಗೋದು, ಸುಮ್ಮನೆ ಇರೋದಂತ ಸ್ವರ್ಗ ಅಂದ್ರೆ ಅಷ್ಟೇ, ಇನ್ನೇನಿಲ್ಲ. ಸಂಕಷ್ಟ ಇಲ್ಲ, ಬದುಕಿಲ್ಲ, ಒಳ್ಳೇದಿಲ್ಲ, ಕೆಟ್ಟದ್ದಿಲ್ಲ ಅಂತ ಸ್ವರ್ಗ ಇರೋದಾದ್ರೆ ಅದು ಅವ್ರಿಗೆ ಇರಲಿ. ಬದುಕಿರ್ಬೇಕು, ಸಂಕಟ ಇರಬೇಕು, ಸಂಘರ್ಷ ಇರಬೇಕು, ಹೋರಾಟ ಇರಬೇಕು. ಈ ಜೀವನ ನಮಗಿರಲಿ ಅಂತ ಕಣ್ಣಿಗೆ ಕಾಣದ ಸ್ವರ್ಗವನ್ನು ತೋರಿಸಿ ಈ ದೇಶಕ್ಕೆ ಯಾಮಾರಿಸ್ತಕ್ಕಂಥ ಶಕ್ತಿಗಳು ಈಗಲ್ಲ, ಸ್ವತಂತ್ರ ಪೂರ್ವದಿಂದನೂ ಹೋದವು, ಈಗ ಅದರ ಪಳವಳಿಕೆಗಳು ಜಾಸ್ತಿ ಆಗಿದವು. ಎಪ್ಪತ್ತೈದು ವರ್ಷ, ನೂರಾರು ಭಾಷೆ, ಹೆಚ್ಚು ಕಮ್ಮಿ ಎಂಟರಿಂದ ಒಂಬತ್ತು ಧರ್ಮಗಳು, ಎರಡು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು, ಎಷ್ಟು ವಿಭಿನ್ನ ಸಂಸ್ಕೃತಿ. ಇಂಥ ವಿಭಿನ್ನ ಸಂಸ್ಕೃತಿಯ ಒಂದು ದೇಶ ಭೂಮಿ ಮೇಲೆ ಬೃಹತ್ವಾಗಿ ಉಳಿದಿದ್ರೆ ಅದು ಈ ದೇಶದ ಸಂವಿಧಾನ ಕಾರಣ ಅನ್ನೋದನ್ನು ಮರಿಬಾರದು. ಇವತ್ತಿನ ದಿನ ಅದು ಧರ್ಮದ ಆಧಾರದಲ್ಲಾಗಿರಲಿ, ಜಾತಿಯ ಆಧಾರದಲ್ಲಾಗಿರಲಿ, ಎಲ್ಲದಕ್ಕೂ ಕೂಡ ಸ್ವತಂತ್ರವನ್ನು ನೀಡಿರುವಂತ ಒಂದು ಏಕೈಕ ಪ್ರಪಂಚದ ಅತ್ಯಂತ ಶ್ರೇಷ್ಠ ಸಂವಿಧಾನ. ಇಂತಹ ವೈವಿಧ್ಯದ ಮಧ್ಯೆ ಏಕತೆಯನ್ನು ಭಾರತ ಸಾಧಿಸಲಿಕ್ಕೆ ಸಾಧ್ಯ ಆಗಿದ್ರೆ ಡಾಕ್ಟರ್ ಬಿ ಆರ್ Ambedkar ಅವರ ಶ್ರಮದ ಪ್ರತಿಫಲದ ಸಂವಿಧಾನ ಕಾರಣ. ಇದನ್ನ ಅರ್ಥ ಮಾಡ್ಕೇಳಿದೆ ಈ ದೇಶದ ಗೃಹ ಮಂತ್ರಿಗಳು ಬೇಕಾಬಿಟ್ಟಿ ಡಾಕ್ಟರ್ ಬಿ ಆರ್ Ambedkar ಅವರನ್ನ ಹೀಯಾಳಿಸೋದಂದ್ರೆ ಇಡೀ ಭಾರತ ದೇಶದ ಐಕ್ಯತೆಯನ್ನ, ವೈವಿಧ್ಯತೆಯನ್ನ ಅವರು ಪ್ರಶ್ನೆ ಮಾಡಿದಂಗೆ ಅರ್ಥ ಮಾಡ್ಕೋಬೇಕು. ಇಡೀ ದೇಶದಾದ್ಯಂತ ಇಷ್ಟು ಜನ ಸುಖವಾಗಿದ್ರೆ, ಇಷ್ಟು ಜನ ಇಡೀ ದೇಶದ ವ್ಯವಸ್ಥೆ ಪ್ರಗತಿ ಆಗಿದ್ರೆ, ಎಲ್ಲರೂ ಒಂದು ಎರಡು ಹೊತ್ತು ಊಟ ಮಾಡಿ ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗಿದ್ರೆ ಈ ದೇಶದ ಸಂವಿಧಾನ ಅಂತ ಮರಿಬಾರ್ದು. ಇದು ಮುಂದೆ ತೀವ್ರ ಹೋರಾಟಕ್ಕೆ ಹಣಿ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ, ಇಡೀ ಎಂಟು ಲಕ್ಷ ಹಳ್ಳಿಗಳು ಕೋವಿಡ್ ಸಂದರ್ಭದಲ್ಲಿ ಎಲ್ಲರೂ ಮಲಗಿದ್ರು, ಪಾರ್ಲಿಮೆಂಟ್ ಬಂದಾಗಿತ್ತು, ವಿಧಾನಸೌಧ ಬಂದಾಗಿತ್ತು. ಎಂಟು ಲಕ್ಷ ಹಳ್ಳಿ ಜನ ದುಡಿದು ಈ ಜಗತ್ತಿಗೆ, ನಾಡಿಗೆ ಅನ್ನ ನೀಡಿರ್ತಕ್ಕಂಥ ಆ ಐಕ್ಯತೆಯನ್ನು ತೋರಿಸಿರ್ತಕ್ಕಂಥ ರೈತ ಸಮುದಾಯ Ambedkar ಅವರ ಸಂವಿಧಾನವನ್ನು ಗೌರವಿಸುತ್ತೆ, Ambedkar ಗೌರವಿಸುತ್ತೆ. ಅಂತ ಸಂದರ್ಭ ಬಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಈ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಅಮಿತ್ ಶಾ ಮತ್ತು ಅವರ ಮಂತ್ರಿಮಂಡಲಕ್ಕೆ ಕೊಡಬೇಕಾಗುತ್ತೆ. ಇದು ನನ್ನ ಮಾತು. ನಮಸ್ಕಾರ.
Ambedkar ಅವರ ಬಗ್ಗೆ ಮಾತಾಡುವಾಗ ಅವರ ಹೋರಾಟದ ಒಂದು ಇದನ್ನು ತಿಳ್ಕೊಂಡಿರಬೇಕು ಜನ. ಶತಶತಮಾನಗಳಿಂದ ತುಳಿತಕ್ಕೊಳಪಟ್ಟಂಥ ಜನಗಳಿಗೆ ಒಂದು ದಾರಿ ಬೆಳಕಾಗಿ ಇವತ್ತು ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನನ್ನಂತೆ ಸಾವಿರಾರು ಜನ, ಲಕ್ಷಾಂತರ ಜನ ಈ ದೇಶದಲ್ಲಿ ಮುಂದುವರೆದಿದ್ದಾರೆ. ಮತ್ತು ಒಂದು ಆರೋಗ್ಯಕರವಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ಅವರ ಒಂದು ಹೋರಾಟದ ಫಲನೇ ನಾವು ಇವತ್ತು ಇಷ್ಟು ಮಟ್ಟಿಗೆ ಬೆಳೆದಿದ್ದೀವಂತ ನಾನು ಸಂತ ಹೇಳ್ಬೋದು. ನಮ್ಮಲ್ಲಿ ಕೂಡ ಎಷ್ಟೋ ಜನ ದೇವರುಗಳನ್ನ, ಅಂದರೆ ಮನುಷ್ಯ ಕ್ರಿಯೇಟ್ ಮಾಡಿರ್ತಕ್ಕಂಥ ದೇವರುಗಳನ್ನ ಪ್ರೀತಿಸ್ತಾ ಇದ್ದಾರೆ. ಅವರೇ ಹೇಳಿದಂತೆ ಅವರು ಯಾವುದಾದ್ರೂ ಒಂದು ದೃಷ್ಟಿಯನ್ನು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಅದನ್ನು ಒಂದು ನಿಜವಾಗ್ಲೂ ನಂಬಿಕೆಗಳನ್ನ ಇಟ್ಕೋಬೇಕಾಗುತ್ತೆ. ಏನಂದರೆ ಮಾನವ ಸೇವೆಯೇ ಮಾಧವ ಸೇವೆ ಅಂತಾರೆ. ಅಂದರೆ ಮನುಷ್ಯನಿಗೆ ನೀವು ಯಾವ ಕ- ರೀತಿಯಲ್ಲಿ ಸಹಾಯ ಮಾಡ್ತೀರೋ ನೀನು ದೇವ್ರಿಗೆ ಸಹಾಯ ಮಾಡ್ದಂಗೆ ಇರ್ತಾರೆ. ಅದು ಬಹುಶಃ ಬಾಬಾ ಸಾಹೇಬ್ Ambedkar ಅವರು ಈ ದೇಶದಲ್ಲಿ ಮಾಡಿದ್ದಾರೆ. ಮತ್ತು ನನಗನ್ನಿಸೋದೇನೆಂದರೆ, ಈ ದೇಶವನ್ನು ನಾವು ಕಾಪಾಡಬೇಕಂದ್ರೆ ನಾವೆಲ್ಲರೂ ಒಟ್ಟಿಗೆ ಬಾಳಬೇಕು. ಯಾವುದೋ ಒಂದು ರೀತಿಯಲ್ಲಿ ನಮ್ಮ ನಾವು ನಂಬಿಕೆಗಳು ನಾವು ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಮಾಡೋದಾಗಲಿ, ಅವರ ಮೇಲೆ ಏನಂದರೆ ಇಲ್ಲದ ಸಲ್ಲದ ಅವರ ಆರೋಪಗಳನ್ನ ಹೊರಿಸೋದಾಗಲಿ ಯಾವುದೇ ರಾಜಕೀಯ ಪಕ್ಷಗಳಿಗೂ ಒಳ್ಳೆಯದಲ್ಲ. ಅವ ಅಮಿತ್ ಶಾ ಮಾತಾಡಿರ್ತಕ್ಕಂಥ ಮಾತುಗಳು ಏನಂದರೆ, ಇವ್ರಿಗೇನಾಗೋಗ್ಬಿಟ್ಟಿದ್ದಾರೆ ರಾಜಕೀಯ ವ್ಯಕ್ತಿಗಳಿಗೆ ಇವತ್ತು ನನ್ನ ನೋಡಿದಾಗೆ ಒಂದು ತಮ್ಮ ನಂಬಿಕೆಗಳ ನಿಲುವನ್ನು ದೃಢಪಡಿಸಿಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ದೇಶದಲ್ಲಿರ್ತಕ್ಕಂಥ ಜನಗಳು ಎಲ್ಲರೂ ಸುಖವಾಗಿರಬೇಕು, ನಾವೆಲ್ಲರೂ ಒಟ್ಟಾಗಿರಬೇಕು ಅನ್ನೋ ರೀತಿಯಿಂದ ಯಾರೂ ಮಾತಾಡ್ತಾ ಇಲ್ಲ ಅಂತ ಅನಿಸುತ್ತೆ ನನಗೆ. ಅದು ಭಾಳ ಭಯಂಕರವಾದಂಥ ನಮ್ಮ ದೇಶಕ್ಕಿರ್ತಕ್ಕಂಥ ಒಂದು ಆಘಾತ ಅಂತ ನನಗನ್ಸುತ್ತೆ. ಈಗಾದರೂ ನಾವು ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೋಬೇಕು. ನಾನು ಮನುಷ್ಯರಿಗೆ ಬದಲಾಯಿಸೋದಕ್ಕಿಂತ ಇದಕ್ಕಿಂತ ನಾವು ನಂಬಿಕೆಗಳಲ್ಲಿ ಇರ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ, ಬದಲಾಯಿಸಿದ್ರೆ ಈ ದೇಶ ಮುಂದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಒಂದು ಕಷ್ಟಗಳನ್ನು ಕಾಣದೆ ಎಲ್ಲರೂ ಸುಖವಾಗಿ ಬಾಳುವಂಥ ಒಂದು ದೇಶವನ್ನು ನಾವು ಈಗಿರ್ತಕ್ಕಂಥ ಏನು Ambedkar ಅವರ ಬಗ್ಗೆ ಆಗಲಿ, ಇನ್ನೊಬ್ಬರು ಯಾರೇ ಹೋರಾಟದ ಬಗ್ಗೆ ಜಾತಿ ವ್ಯವಸ್ಥೆಯನ್ನು ಹೋರಾಡಿಸಿ ತೆಗೆದುಹಾಕಬೇಕು ಮತ್ತು ನಾವೆಲ್ಲ ಒಟ್ಟು ಅಣ್ಣ ತಮ್ಮಂದಿರಾಗಿ ಇರಬೇಕು ಅನ್ನೋರೆಲ್ಲಾನು Ambedkar ಅವರ ಅನುಯಾಯಿಗಳು, ಅವರು ಅಂಬೇಡ್ಕರರೇ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅಂಬೇಡ್ಕರ್ ಅಂತಾನೆಲ್ಲ, ಅದೇ ರೀತಿ ಆಗಲೇ ಮಹಾಜನರು ಭಾಳ ಜನ ಈ ಒಂದು ದೃಷ್ಟಿಯಿಂದ ಹೋರಾಟ ಮಾಡಿದ್ದಾರೆ. ಆದರೆ ಬೆಳಕಿಗೆ ಬರದೇ ಇರತಕ್ಕಂಥ ಜನಗಳು ಹೆಚ್ಚಾಗಿದ್ದಾರೆ. ಆದರೆ ಬಾಬಾ ಸಾಹೇಬ್ Ambedkar ಮಾಡಿರ್ತಕ್ಕಂಥ ಹೋರಾಟದ ಫಲ ನಮ್ಮ ಎಜುಕೇಟೆಡ್ ಕ್ಲಾಸ್ ಇವತ್ತು ಪಡೀತಾ ಇದೆ. ಬಟ್ ಆದರೆ ಅವರು ಅದರ ಪ್ರತಿಭಾ ಅವರ ಹೋರಾಟವನ್ನು ಮುಂದುವರಿಸಿ ಒಳ್ಳೆಯದನ್ನು ಬೆಳೆಸಬೇಕು ಅನ್ನೋ ಒಂದು ಆಸಕ್ತಿ ಬಿಟ್ಟು ತಮ್ಮ ಹಿಸಾತಕ್ ಹಿತಾಸಕ್ತಿಗಳನ್ನೇ ಇಟ್ಕೊ ಇವತ್ತು ಬೆಳೀತಾ ಇದ್ದಾರೆ. ಅದೇ ನಮ್ಮ ದುರದೃಷ್ಟ. ಮತ್ತು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಭಾಷಾ ಭಾಷೆ ಏನಿದೆ ನಿಜವಾಗ್ಲೂ ಅದು ನಂಬಿಕೆಗಳು. ಒಂದು ರಾಜಕೀಯ ಏನಾಗೋಗ್ಬಿಟ್ಟಿದೆ ಅಂದರೆ, ನಮ್ಮದೇ ನಾವು ಕಟ್ಟಿರೋ ಮನೆಯೇ ಚೆನ್ನಾಗಿರಬೇಕು, ಇನ್ನೊಬ್ಬರ ಮನೆ ಹೆಂಗಾದರೂ ಹೋಗಲಿ ಅನ್ನೋ ಮಟ್ಟಕ್ಕೆ ನಮ್ಮದು ಬೆಳೀತಾ ಇದೆ. ಅದಾಗಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು. ಈ ದೇಶ ಅಂದರೆ ನೋಡ್ರಿ, ಭೂಪಟಾನ ಇಟ್ಕೊಂಡು ಭಾರತ ಮಾತೆ ಫೋಟೋ ಇಟ್ಕೊಂಡು ಪೂಜೆ ಮಾಡೋದಿಲ್ಲ ದೇಶ ಅಂದರೆ. ದೇಶ ಅಂದರೆ ದೇಶದಲ್ಲಿರ್ತಕ್ಕಂಥ ಜನಗಳ ಎಲ್ಲರನ್ನೂ ಒಳಗೊಂಡು ಅವ್ರನ್ನ ಬ ಒಳ್ಳೆಯದಾಗಿ ನೋಡ್ಕೊಳ್ಳೋದೇ ದೇಶದ ಪ್ರೀತಿ ಅಂತ ನನಗನ್ಸುತ್ತೆ. ಅಮಿತ್ ಶಾ ಅವರು ಆ ಥರ ಮಾತಾಡಿರೋದು ಭಾಳ ನಿಜವಾಗ್ಲೂ ಅದು ಮೆಚ್ಚತಕ್ಕಂಥ ವಿಷಯ ಅಲ್ಲ. ಮತ್ತು ಅವರು ಕೂಡ ಯಾವುದೇ ಪಕ್ಷ ಯಾವುದೇ ಇರಲಿ, ದೇಶದ ಮೇಲೆ ಅವ್ರಿಗೆ ನಿಜವಾಗ್ಲೂ ಭಕ್ತಿ ಇದ್ದರೆ ಏನು ದೇಶ ಪ್ರೇಮ, ಹಿಂದೂ ಪ್ರೇಮ ಅಂತ ಏನು ಹೇಳ್ತಾರೋ ಅವರು ಎಲ್ಲರನ್ನೂ ಪ್ರೀತಿಸಬೇಕು. ಆವಾಗಲೇ ಈ ದೇಶಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಈ ರೀತಿಯಾಗಿ ಸೆಕ್ಟೇರಿಯನ್ ಆಗಿ ಒಂದೊಂದು ವಿಭಾಗವಾಗಿ ಹೋರಾಟ ಮಾಡೋದು ಸುಮ್ಮನೆ ಬೈಯೋದೆ, ಅವ್ರು ಇವ್ರನ್ನ ಬೈಯೋದು, ಇವರು ಅವ್ರನ್ನ ಬೈಯೋದು, ಇದರಿಂದ ದೇಶ ಉದ್ಧಾರ ಆಗೋದಕ್ಕಾಗೋದಿಲ್ಲ. ಒಳ್ಳೆಯದನ್ನು ನಮಗೆ ಶತ್ರು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅವನು ಒಳ್ಳೇದು ಮಾಡಿದರೆ ಅದನ್ನು ಮೆಚ್ಚುವಂಥ ಒಂದು ಬುದ್ಧಿಯನ್ನು ನಾವು ಬೆಳೆಸ್ಕೋಬೇಕು. ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಮಾತನ್ನು ನಿಜವಾಗಲೂ ಅವರ ಮನಸ್ಥಿತಿಯನ್ನು ಬೆಳೆ ಬದಲಿಸ್ಕೊಂಡು ಒಳ್ಳೆಯ ಹಾದಿಗೆ ಎಲ್ರಿಗೂ ಒಳ್ಳೆಯದಾಗಿ ಹೋಗುವಂಥ ರೀತಿಯಲ್ಲಿ ಮುಂದೆ ನಡಿಬೇಕು ಅಂತ ನಾನು ಕೋರ್ತೀನಿ ಅಷ್ಟು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.